ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಒಂದು ವಿಡಿಯೋ ಕೆಲವರಿಗೆ ಖುಷಿ ಕೊಟ್ಟರೆ ಇನ್ನು ಕೆಲವರಿಗೆ ತುಂಬಾನೇ ಬೇಜಾರಾಗ್ಬೋದು. ಏನಪ್ಪಾ ಅದು ವಿಷಯ ಅಂದ್ರೆ, K P T C L lineman ಹುದ್ದೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನಡೆಸಲಾಗುತ್ತೋ ಅಥವಾ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲಾಗುತ್ತೆ ಅಂತೇಳಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾಗಿರುವಂತಹ ಕಾಂತಕುಮಾರ್ ಸರ್ ಅವರು ತುಂಬಾನೇ ಒಂದು ಪ್ರಯತ್ನವನ್ನು ಪಟ್ಟಿದ್ದಾರೆ. ಸೊ ಈ ವಿಷಯವಾಗಿ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದಾರೆ. ಅಲ್ಲಿಂದನೂ ಕೂಡ ಯಾವುದೇ ರೀತಿಯಾದಂತಹ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ. ಹಾಗೆ ಇಂಧನ ಸಚಿವರಾಗಿರುವಂತಹ ಕೆ ಜೆ ಜಾರ್ಜ್ ಸರ್ ಅವರು ಕೂಡ ಈ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನೇಮಕಾತಿ ಮಾಡಿಕೊಳ್ಳಲಾಗುವುದಿಲ್ಲ ಅಂತೇಳಿ ಕಡಾಖಂಡಿತವಾಗಿ ತಿಳಿಸಿದ್ದಾರೆ. ಹಾಗೆ ಈ ಒಂದು ನೇಮಕಾತಿ ಪ್ರಾಧಿಕಾರದಿಂದನೂ ಕೂಡ ಈ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ. ಹಾಗೆ ಕೊನೆಯದಾಗಿ ನಮ್ಗೆ ಉಳಿದಿರುವಂತಹ ದಾರಿ ಅಂದ್ರೆ ಕಾನೂನಾತ್ಮಕ ಹೋರಾಟ, ಕೋರ್ಟ್ ಮೆಟ್ಟಿಲೇರಲೇಬೇಕಾಗಿತ್ತು. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಆಕ್ಸಾ ಸಂಘಟನೆ ಅಧ್ಯಕ್ಷರಾಗಿರುವಂತಹ ಕಾಂತಕುಮಾರ್ ಸರ್ ಅವರು ಈ ವಿಷಯವಾಗಿ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಸೊ ಈ ಈ ಒಂದು ಅರ್ಜಿ ವಿಚಾರಣೆ ಈಗಾಗಲೇ ಎರಡು ಮೂರು ಬಾರಿ ನಡೆದಿದೆ. ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಅರ್ಜಿ ವಿಚಾರಣೆ ಇತ್ತು. ಅದಾದ ನಂತರ ಈಗ ಮೂವತ್ತನೇ ತಾರೀಕು ಮತ್ತೆ ಡೇಟ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಈ ಎಲ್ಲಾ ನಡವಳಿಕೆಗಳನ್ನ ನೋಡಿದ್ರೆ, ಹಾಗೆ ಮೊನ್ನೆ ನಮ್ಮ ಅಕ್ಸಾ ಸಂಘಟನೆ ಕಾಂತಕುಮಾರ್ ಸರ್ ಅವರು ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ರು, ಅದರಲ್ಲಿ ಕೂಡ ಹೇಳಿದ್ದಾರೆ. ಸೊ ಈ ಒಂದು ಅರ್ಜಿ ವಿಚಾರಣೆಯನ್ನ ನಡೆಸುವಂತಹ ಅಡ್ವೊಕೇಟ್ ಅವರು ಕೂಡ ಈ ಒಂದು ನೋಟಿಫಿಕೇಶನ್ ಸ್ಟೇ ತರುವುದು ಕಷ್ಟ ಅಂತೇಳಿ ಹೇಳಿದ್ದಾರೆ. ಸೊ ಇಂಡೈರೆಕ್ಟ್ ಆಗಿ ಇದು ಸ್ಪರ್ಧಾತ್ಮಕ ಪರೀಕ್ಷೆ ಆಗುವುದಿಲ್ಲ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಹಾಗೆ ನ್ಯಾಯಾಲಯವು ಕೂಡ ಸ್ಪಷ್ಟವಾಗಿ ತಿಳಿಸಿದೆ, ಇದರಲ್ಲಿ ನ್ಯಾಯಾಲಯ ಮಧ್ಯ ಪ್ರವೇಶಿಸುವುದಿಲ್ಲ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಇದು ಸರ್ಕಾರ ಹಾಗೂ ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ ನ್ಯಾಯಾಲಯವು ಕೂಡ ಸ್ಪಷ್ಟವಾಗಿ ಹೇಳಿದೆ. ಸೊ ಸ್ನೇಹಿತರೆ, ಸರ್ಕಾರದಿಂದನೂ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಇಲ್ಲ, ಸಂಬಂಧಪಟ್ಟ ಸಚಿವರಿಂದನೂ ಕೂಡ ಇಲ್ಲ, ಹಾಗೆ ನೇಮಕಾತಿ ಪ್ರಾಧಿಕಾರದಿಂದನೂ ಕೂಡ ಮತ್ತು ನ್ಯಾಯಾಲಯದಿಂದ ಕೂಡ ಒಂದು ಈ ಒಂದು ಹುದ್ದೆಗೆ ಸ್ಟೇ ತರುವಂತಹ ಯಾವುದೇ ರೀತಿಯಾದಂತಹ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ. ಹಾಗಾಗಿ ಕಡಾಖಂಡಿತವಾಗಿ ಈ ಹುದ್ದೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುವುದು ninety nine point nine percent ಆಗುವುದಿಲ್ಲ, ಸ್ಪರ್ಧಾತ್ಮಕ ಪರೀಕ್ಷೆ ಆಗುವುದಿಲ್ಲ ಅಂತೇಳಿ ಮಾಹಿತಿ ಬಂದಿದೆ. ಸೊ ಇನ್ನು ಒನ್ ಪರ್ಸೆಂಟ್ ಯಾಕೆ ಬಂದ್ರೆ ಮೂವತ್ತನೇ ತಾರೀಕು ಅರ್ಜಿ ವಿಚಾರಣೆ ಇದೆ. ಹಾಗಾಗಿ ಸೊ ಅವತ್ತು ಕೂಡ ಇದಕ್ಕೆ ನೆಗೆಟಿವ್ ರೆಸ್ಪಾನ್ಸ್ ಬರುತ್ತೆ, ಯಾವುದೇ ರೀತಿಯಾದಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಲಾಗುವುದಿಲ್ಲ ಅಂತೇಳಿ ಸ್ಪಷ್ಟವಾದಂತಹ ಒಂದು ಮಾಹಿತಿ ಈ ಒಂದು ಮೂವತ್ತನೇ ತಾರೀಕು ತಮಗೆ ಸಿಗಲಿದೆ. ಸೊ ಹಾಗಾಗಿ ಯಾರು ಕೂಡ ಬೇಜಾರಾಗಬೇಡಿ, ನಾವು ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಆಗಲೇಬೇಕು ಅನ್ನುವಂತಹ ಒಂದು ನಿರೀಕ್ಷೆಯಲ್ಲಿದ್ವಿ. ಸೊ ನಮ್ಮೆಲ್ಲರ ನಿರೀಕ್ಷೆಯಂತೆ ಆಗ್ಲಿಲ್ಲ. ಹಾಗಾಗಿ ಯಾರು ಕೂಡ ಬೇಜಾರಾಗಬೇಡಿ ಸ್ನೇಹಿತರೆ. ಇನ್ನು K S R P, C R D R constable ಹುದ್ದೆಗಳ ಒಂದು ನೋಟಿಫಿಕೇಶನ್ ಸದ್ಯದಲ್ಲೇ ಆಗುತ್ತದೆ. ಹಾಗೆ ಇನ್ನು ಕೆಲವು ಅಭ್ಯರ್ಥಿಗಳು ಹೇಳ್ಬೋದು, ಸರ್ ನಮ್ಗೆ ಪೊಲೀಸ್ ಇಲಾಖೆಗೆ ಹೈಟ್ ಬರೋದಿಲ್ಲ, ನಾವೇನ್ ಮಾಡೋದು ಅಂತೇಳಿ. ಸೊ ತಮಗೆ ಒಂದು ಸುವರ್ಣ ಅವಕಾಶ ಏನಪ್ಪಾ ಅಂದ್ರೆ ಅಬಕಾರಿ ಹುದ್ದೆಗಳನ್ನ ಕಾಲ್ಫಾರ್ ಮಾಡಿಕೊಳ್ಳಲಾಗುತ್ತದೆ ಅಂತೇಳಿ ಈಗಾಗಲೇ ಸರ್ಕಾರದಿಂದ ಹಾಗೂ ಆಯೋಗಕ್ಕೆ ಒಂದು ಆದೇಶ ಪತ್ರವನ್ನು ನೀಡಲಾಗಿದೆ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಪೋಸ್ಟ್ಗಳಿವೆ, ಏನೇನು ಅರ್ಹತೆಗಳಿರಬೇಕು, ಹಾಗೆ ಯಾವ ರೀತಿಯಾದಂತಹ ಒಂದು ನೇಮಕಾತಿ ಪ್ರಕ್ರಿಯೆ ಇರ್ತದೆ, ಪ್ರಶ್ನೆ ಪತ್ರಿಕೆಯ ಒಂದು ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಸಿಲೆಬಸ್ ಯಾವ ರೀತಿ ಇರುತ್ತೆ, ಮೆಡಿಕಲ್ ಯಾವ ರೀತಿ ಇರುತ್ತೆ ಅಂತೇಳಿ ಒಂದು ಅಬಕಾರಿ ಹುದ್ದೆಯ ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಈಗಾಗಲೇ ನಾನು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಅವಶ್ಯಕತೆ ಇರುವವರು ಆ ಒಂದು ವಿಡಿಯೋವನ್ನು ನೋಡಬಹುದು. ಸೊ ಹೈಟ್ ಇರುವಂತವರು ಈ ಒಂದು K S R P, C R D R civil police constable ಗೆ ಟ್ರೈ ಮಾಡಿ.
ಪಿ ಎಸ್ ಐಗೂ ಕೂಡ ಟ್ರೈ ಮಾಡಿ. ಹಾಗೆ ಹೈಟ್ ಇಲ್ಲದೆ ಇರುವಂತವರು ಯಾವುದೇ ರೀತಿಯಾಗಿ ಸಫರ್ ಆಗುವಂತಹ ಅವಶ್ಯಕತೆ ಇರುವುದಿಲ್ಲ. ಸೊ ಈ ಒಂದು ಅಬಕಾರಿ ಹುದ್ದೆಗೆ ಈಗಿನಿಂದಾನೇ ಸ್ಟಡಿಯನ್ನ ಮಾಡಿ ಅಂತ ಹೇಳಿ ಬಯಸ್ತೇನೆ. ಸೊ ಈ ಒಂದು ಖಾಕಿ ಇಲಾಖೆಯಲ್ಲಿ ಹೈಟ್ ಇಲ್ಲದೆ ಇರುವಂತವರಿಗೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಈ ಒಂದು ಖಾಕಿ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳು ಇದಾವೆ ಅಂದ್ರೆ ಅಬಕಾರಿ ಇಲಾಖೆ ಮತ್ತು ಅರಣ್ಯ ರಕ್ಷಕ, ಈ ಎರಡು ಹುದ್ದೆಗಳಿಗೆ ಈ ಒಂದು ಖಾಕಿ ಡಿಪಾರ್ಟ್ಮೆಂಟ್ ಅಲ್ಲಿ ಹೈಟ್ ಕಡಿಮೆ ಇದೆ. ಸೊ ಹೈಟ್ ಕಡಿಮೆ ಅಂತವರು ಆ ಎರಡು ಹುದ್ದೆಗಳಿಗೆ ಫೋಕಸ್ ಮಾಡಿ ಮತ್ತು ಈ ಒಂದು ಖಾಕಿ ಡಿಪಾರ್ಟ್ಮೆಂಟ್ ಬಿಟ್ಟು ಬೇರೆ ಜಾಬ್ಗಳಿಗೆ ಟ್ರೈ ಮಾಡಿ ಅಂತ ಹೇಳಿ ಬಯಸ್ತೇನೆ. ಸೊ ಈ ವಿಡಿಯೋದಲ್ಲಿ ತಮಗೆ ಕ್ಲಿಯರ್ ಆಗಿ ಗೊತ್ತಾಗಿರಬಹುದು, ಯಾವುದೇ ರೀತಿಯಾದಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವ ಸಾಧ್ಯತೆ ninety nine point nine percent ಸ್ಪರ್ಧಾತ್ಮಕ ಪರೀಕ್ಷೆ ಆಗುವುದಿಲ್ಲ. ಸೊ ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಇದೇ ರೀತಿಯಾದಂತಹ ಒಂದು ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಬಟನ್ ಒತ್ತಿ. ಧನ್ಯವಾದಗಳು.